ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಜಯಪುರ ಫುಡ್ಸ್ಗೆ ಸ್ವಾಗತ. ಇವತ್ತಿನ ನಮ್ಮ ವಿಡಿಯೋ ಯಾವುದೇ ರೆಸಿಪಿ ಅಲ್ಲ, ಜಸ್ಟ್ ಮಹಾಲಯ ಅಮಾವಾಸ್ಯೆ ದಿನ ನಾವು ಏನು ಅಡುಗೆ ಮಾಡಿದ್ವಿ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಇನ್ನುವರೆಗೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ನೋಡ್ರಿ, ದೊಡ್ಡ ಅಮಾವಾಸ್ಯೆ ಅಂದ್ರೆ ಮಹಾಲಯ ಅಮಾವಾಸ್ಯೆ. ಮಹಾಲಯ ಅಮಾವಾಸ್ಯೆ ದಿನ ನಾವು ಏನು ಅಡುಗೆ ಮಾಡಿದ್ವಿ ಇವತ್ತು ನೈವೇದ್ಯಕ್ಕೆ ಅಂತೇಳಿ ಅಥವಾ ಎಲ್ಲರಿಗೂ ಊಟಕ್ಕೆ ಅಂತ ಹೇಳಿ ಅಂತಂದ್ರೆ ಒಂದು ಸ್ವಲ್ಪ ಬದ್ನಿಕಾಯಿ ಪಲ್ಯ ಮಾಡಿದ್ವಿ. ಈ ವಿಡಿಯೋ ಒಳಗಿಂದ ಯಾವುದೂ ರೆಸಿಪಿ ನಿಮಗೆ ನಾನು ಶೇರ್ ಮಾಡತ್ತಿಲ್ಲ, ಜಸ್ಟ್ ಬರೀ ಏನು ಅಡುಗೆ ಮಾಡಿದ್ವಿ ಅಂಥೇಳಿ ನಿಮ್ಮ ಜೊತೆಗೆ ಶೇರ್ ಮಾಡತ್ತೀನಿ. ಇದ್ರೊಳಗಿಂದ ಯಾವುದೇ ರೆಸಿಪಿ ನಿಮಗೆ ಬೇಕಪ್ಪ ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಆ ರೆಸಿಪಿ ನಾನು ನಿಮ್ಮ ಜೊತೆಗೆ ಮಾಡಿ ತೋರ್ಸೋಕೆ ಪ್ರಯತ್ನ ಮಾಡ್ತೀನಿ. ಬದ್ನಿಕಾಯಿ ಪಲ್ಯ ಮಾಡಿದ್ವಿ, ಬಟಾಟೆ ಪಲ್ಯ ಮಾಡಿದ್ವಿ, ಅದ್ರ ಜೊತೆಗನ ಕಟ್ಟಿನ ಸಾರು ಮಾಡಿದ್ವಿ. ಇವತ್ತಿನ ಕಟ್ಟಿನ ಸಾರದ ಸ್ಪೆಷಲ್ ಏನಪ್ಪ ಅಂತಂದ್ರೆ ಅದ್ರ ಒಳಗೆ ಸಿಂಪಲ್ಲಾಗಿ ಕುಂಬಳಕಾಯಿನ ಕಟ್ ಮಾಡಿ ಹಾಕಿ ಮಾಡಿರುವಂತಹ ಕಟ್ಟಿನ ಸಾರು ಸ್ನೇಹಿತರೆ, ಭಾಳ ಅಂದ್ರೆ ಭಾಳ ರುಚಿಯಾಗಿತ್ತು. ಅದ್ರ ಜೊತೆಗೆ ಚಪಾತಿ, ಆಮೇಲೆ ಹೂರಣದ ಹೋಳಿಗೆ, ಕಡ್ಲಿ ಬ್ಯಾಳಿ ಹೂರಣದ ಹೋಳಿಗೆ ಮಾಡಿದ್ವಿ. ಹಂಗೆ ಅದ್ರ ಜೊತೆಗೆ ಕರ್ದಿದ್ದೇನೂ ಇರಲಿಲ್ಲ ಅಂತಂದ್ರೆ ಚಲೋ ಅನ್ಸಂಗಿಲ್ಲ ನೋಡ್ರಿ. ಅದಕ್ಕಂತ ಹೇಳಿ ಮಸ್ತಾಗಿ ಭಾಳಷ್ಟು ಉಳ್ಳಾಗಡ್ಡಿ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಬಜ್ಜಿ ಮಾಡಿದ್ವಿ. ಆಮೇಲೆ ಹಪ್ಪಳ ಸಂಡಿಗೆ ಹುಡುಗರಿಗಂತೂ ಭಾಳ ಇಷ್ಟ ಅಂಥೇಳಿ ಕರ್ದಿದ್ದ ಮೆಣಸಿನ್ಕಾಯಿ ಹಪ್ಪಳ ಸಂಡಿಗೆ ಮಾಡಿದ್ವಿ ಸ್ನೇಹಿತರೆ. ನಿಮ್ಮ ಮನೆ ಒಳಗೆ ನೀವು ಮಹಾಲಯ ಅಮಾವಾಸ್ಯೆ ದಿನ ದೇವರ ನೈವೇದ್ಯಕ್ಕೆ ಆಮೇಲೆ ಎಲ್ಲರಿಗೂ ಊಟಕ್ಕೆ ಅಂತೇಳಿ ಏನು ಮಾಡಿದ್ರಿ ಅಂತೇಳಿ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನಾವು ಮಾಡಿರುವಂತಹ ಅಡುಗೆ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡೀನಿ, ನೀವು ಮಾಡಿರುವಂತಹ ಅಡುಗೆ ನನಗೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮಹಾಲಯ ಅಮಾವಾಸ್ಯೆ ದಿನ ಮಾಡಿರುವಂತಹ ಅಡುಗೆ ನಿಮಗೆ ತೋರ್ಸಾತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸಾಗತ್ತೀನಿ. ಧನ್ಯವಾದಗಳು ಸ್ನೇಹಿತರೆ.